So why we required uh, persuasion ಅಂತಂದ್ರೆ, so we are going to deal with number of people here. ಇಲ್ಲ ಹೆಂಗಿದೆ, why persuasion is required ಅಂತಂದ್ರೆ, why persuasion persuasion why persuasion ಅಂತಂದ್ರೆ, why persuasion to why persuasion for civil servants civil servants ನಾಗರಿಕ ಸೇವಕರಿಗೆ ಮನವೊಲಿಕೆ ಯಾಕೆ ಬೇಕು ಅಂತಂದ್ರೆ, ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್, ಅವ್ರನ್ನ ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಅಂದ್ರೆ ಏನಿಲ್ಲಿ, ಇಲ್ಲಿ ಜನಪ್ರತಿನಿಧಿಗಳು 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 ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್. ಎರಡನೇದು ಸೀನಿಯರ್ ಆಫೀಸರ್ಸ್ ಸೀನಿಯರ್ ಆಫೀಸರ್ಸ್ ಹಿರಿಯ ಅಧಿಕಾರಿಗಳು ಹಿರಿಯ ಅಧಿಕಾರಿಗಳು, ಇವ್ರನ್ನೆಲ್ಲ ಮನವೊಲಿಸ್ಬೇಕಾಗ್ತದೆ. ಹಿರಿಯ ಅಧಿಕಾರಿಗಳು, ಕಚೇರಿಯ ಸಿಬ್ಬಂದಿ ಮತ್ತು ಸಹೋದ್ಯೋಗಿಗಳು ಸಹೋದ್ಯೋಗಿಗಳು ಸಹ ಸಹೋದ್ಯೋಗಿ ಸಹೋದ್ಯೋಗಿ ಸಹ ಸಹ ಉದ್ಯೋಗಿ ಸಹೋದ್ಯೋಗಿ ಸಹೋದ್ಯೋಗಿಗಳು ಸಹೋದ್ಯೋಗಿಗಳು. ನಾಲ್ಕನೇದು ಕಾಮನ್ ಪಬ್ಲಿಕ್ ಕಾಮನ್ ಪಬ್ಲಿಕ್ ಸಾಮಾನ್ಯ ಜನ ಬರ್ತಾರೆ, ಜನಸಾಮಾನ್ಯರು ಜನಸಾಮಾನ್ಯರು ಅವ್ರು ಮತ್ತೆ ಅವ್ರನ್ನ ಮನವೊಲಿಸ್ಬೇಕು. ಒಬ್ಬ ಅಧಿಕಾರಿ ಆದಂತವ್ರು ಎಲ್ಲರ ಜೊತೆಗೂ ಕೆಲಸ ಮಾಡ್ಬೇಕಾಗ್ತದೆ. Has to okay persuade everybody. Common public ಅನ್ನ ಪರ್ಸುಯೇಟ್ ಮಾಡ್ಬೇಕು, ಆ ಸೀನಿಯರ್ ಆಫೀಸರ್ ನ ಪಬ್ಲಿಕ್ ಪರ್ಸುಯೇಟ್ ಮಾಡ್ಬೇಕು, ಆಫೀಸ್ ಸ್ಟಾಫ್ ನ ಪರ್ಸುಯೇಟ್ ಮಾಡ್ಬೇಕು, ಮೀಡಿಯಾ ಮೀಡಿಯಾ ಪೀಪಲ್ ನ ಪರ್ಸುಯೇಟ್ ಮಾಡ್ಬೇಕು. Then ಈ ಇದು ಯಾವ್ದು finance department, okay we have to finance department ಎಲ್ಲರನ್ನ ಕೂಡ ನಾವು ಏನ್ ಮಾಡ್ಬೇಕು, ಓಕೆ ಮನವೊಲಿಸ್ಬೇಕು ಮನವೊಲಿಸ್ಬೇಕು. ಇಲ್ಲಿ ಪೊಲಿಟಿಷಿಯನ್, ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಹೆಂಗಿರ್ತಾರೆ ಅಂತಂದ್ರೆ ನೋಡ್ರಿ, ಒಂದು ಕೇಸ್ ಬರ್ತೀವಿ, ಕೇಸ್ ಸ್ಟಡಿ, ಮನವೊಲಿಸೋದು ಹೆಂಗ ಅಂತ ಹೇಳಿ. ನಿಮಗೆ ಒಂದು ರೋಡ್ ಪ್ಲಾನ್ ಮಾಡ್ಲಿಕ್ಕೆ ಒಂದು ಅಸೈನ್ಮೆಂಟ್ ಕೊಡಲಾಗಿದೆ. An assignment has was given to you to make a road plan. What happened here? You made a plan like this to make road like this. ಈಗ ನೀವು ರೋಡ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ರಿ. ಕೇಳ್ರಿ, ಒಂದು ಕಿಲೋಮೀಟರ್ಗೆ ಇಪ್ಪತ್ತು ಕೋಟಿ ಖರ್ಚಾಗ್ತಾ ಇದೆ, ಟ್ವೆಂಟಿ ಕ್ರೋರ್ಸ್ ಫಾರ್ ಒಂದು ಕಿಲೋಮೀಟರ್. ಹಂಡ್ರೆಡ್ ಕಿಲೋಮೀಟರ್ ರೋಡ್ ಇದು. ಹಂಡ್ರೆಡ್ ಕಿಲೋಮೀಟರ್ ಅಂದ್ರೆ ಎಷ್ಟಾಗುತ್ತೆ? Two thousand crores for hundred kilometers. You plan like this, in this way. ಈ ದಾರಿಯಲ್ಲಿ ಮಾಡಿದ್ರೆ ಯಾಕೆ ಹೇಳ್ರಿ, ಇಲ್ಲಿ ಏನ್ ಮಾಡಿದ್ರಿ, you have taken care about government land, means there are only few private lands are there here, maximum government land is there in this way. ಜಾಸ್ತಿ ಸರ್ಕಾರದ ಜಾಗ ಇದೆ, ಅಲ್ಲೊಂದು ಅಲ್ಲೊಂದು ಪ್ರೈವೇಟ್ ಜಾಗಗಳು ಇದಾವೆ. ಈ ಭೂಮಿ ಕೂಡ ಏನಿದೆಯಲ್ಲ, ಬರಡಾದ ಭೂಮಿ, ಇಂಪಾರ್ಟೆಂಟ್ ಲ್ಯಾಂಡ್ ಇದು, ಬಂಜರು ಭೂಮಿ. ಇಲ್ಲಿ ರೋಡ್ ಮಾಡಿದ್ರೆ ಏನು ತೊಂದರೆ ಇಲ್ಲ.
Okay, right. ಈ ಭಾಗದಲ್ಲಿ ಮರಗಳು ಇಲ್ಲ, ಬಂಜರು ಭೂಮಿ ಅಂದ್ರೆ ಮರಗಳು ಇರಲ್ಲ, ಹೌದಿಲ್ರಿ? ಕಡಿಮೆ ಇದಾವೆ, ನೋ ಪ್ರಾಬ್ಲಮ್. ಸರ್ಕಾರಕ್ಕೆ ಈ ಭೂಮಿ ಖರೀದಿ ಮಾಡೋ ದುಡ್ಡು ಉಳಿತು, ಪರಿಸರನು ಹಾನಿ ಆಗಲ್ಲ. ಇಲ್ಲಿ ನೀವು ರೋಡ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ರಿ. ಇಲ್ಲಿ ಮಾಡಿದ್ರೆ ಇಪ್ಪತ್ತು ಕೋಟಿ ರೂಪಾಯಿ ಹೋಗುತ್ತೆ ಒಂದು ಕಿಲೋಮೀಟರ್ ಹೈವೇ. ಈ ಪ್ಲಾನ್ ಅನ್ನ ತಗೊಂಡು ನೀವು ಸಂಬಂಧಪಟ್ಟಂತ ಮಿನಿಸ್ಟರ್ ಹತ್ರ ಹೋಗ್ತೀರಿ. ಸಂಬಂಧಪಟ್ಟ ಮಿನಿಸ್ಟರ್ ಏನಂತಾನ, ಹೌದಾ ಇಲ್ಲಿ ಬರ್ತಾ ಇದ್ದಾನೆ ಹೈವೇ, ಎಲ್ಲಿಂದ ಎಲ್ಲಿ ಕನೆಕ್ಟ್ ಆಗುತ್ತೆ ಎಲ್ಲ ಕೇಳ್ಕೊಂಡವನೇ ಅಂತಾನೆ ಗೊತ್ತಾ? Can you change plan like this ಅಂತಾನ. Can you plan plan change this plan? How you need to change, you know that from here to there there are one four kilometers, my land is there, here my land, ನಂದೊಂದು ಎರಡು ನೂರು ಎಕರೆ ಹೊಲ ಇದೆ ಇಲ್ಲಿ, two hundred acres. Can you make road like this? ಹಿಂಗಂತಾನ, ಹಿಂಗ್ ಮಾಡ್ ರೋಡ್ ಅಂತ, ಹಿಂಗ್ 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 ಮಾಡ. ತಮ್ಮ ಹೊಲದ ಪಕ್ಕದಾಗ ಯಾಕೆ ಮಾಡಂತ ಹೇಳ್ತಾನ? ಏನ್ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ? ಯಾರ್ದು? ಮಿನಿಸ್ಟ್ರದು. ಹೌದು, ವೆರಿ ಗುಡ್, ಸೂಪರ್. ಈಗ ಇಪ್ಪತ್ತು ಲಕ್ಷಕ್ಕೆ ಒಂದ್ ಎಕರೆ ಇದೆ, ಹೈವೇ ಬಂದ್ರೆ ಏನಾಗುತ್ತೆ ಹೇಳ್ರಿ? ಅವಾಗ ಆ ಎರಡು ಕೋಟಿ ಮೂರು ಕೋಟಿ ಹಂಗ ಹೋಗುತ್ತೆ, ಎರಡು ಕೋಟಿ ಆಗುತ್ತೆ. ಎರಡು ನೂರು ಕೋಟಿ ಅಂದ್ರೆ ನಾಲ್ಕುನೂರು ಕೋಟಿ ಆಸ್ತಿ ಆಯ್ತು, ನಾಲ್ಕುನೂರು ಕೋಟಿ ಆಸ್ತಿ. ನಿನಗೇನ್ ಕೊಡ್ತಾನ? ಎರಡು ಎಕರೆ, ಎರಡು ಎಕರೆ ಅಂದ್ರೆ ನಾಲ್ಕು ಕೋಟಿ. ಜಸ್ಟ್ ಪ್ಲಾನ್ ಚೇಂಜ್ ಮಾಡಿದ್ರೆ ಸಾಕು. ನೀನ್ ಚಾನ್ ಚೇಂಜ್ ಮಾಡಿದ್ರೆ ಏನ್ ಪ್ರಾಬ್ಲಮ್ ಇಲ್ಲ, ಇಲ್ಲಿ ಚೇಂಜ್ ಮಾಡ್ಬೋದು. ಆದ್ರೆ ಇಲ್ಲಿ ಒಂದು ಕಿಲೋಮೀಟರ್ಗೆ ಇಪ್ಪತ್ತು ಕೋಟಿ ಖರ್ಚಾಗ್ತಿದೆಯಲ್ಲ, ಇಲ್ಲಿ ಏನಾದ್ರು ರೋಡ್ ಹಿಂಗ್ ಮಾಡಕ್ ಹೋದ್ರೆ ಒಂದು ಕಿಲೋಮೀಟರ್ಗೆ ಇಪ್ಪತ್ತಾರು ಕೋಟಿ ಖರ್ಚಾಗುತ್ತೆ. ಒಂದು ಕಿಲೋಮೀಟರ್ಗೆ ಟ್ವೆಂಟಿ ಸಿಕ್ಸ್ ಕ್ರೋರ್ಸ್ ಖರ್ಚಾಗುತ್ತೆ. ಟೋಟಲ್ ಹಂಡ್ರೆಡ್ ಕಿಲೋಮೀಟರ್ಸ್ ಅಂದ್ರೆ ಎಷ್ಟು ಖರ್ಚಾಯ್ತು? Hundred into six, sixty crores ಜಾಸ್ತಿ ಖರ್ಚಾಗುತ್ತೆ, ಅರವತ್ತು ಕೋಟಿ. So what you are going to do? ಯಾಕೆ ಅಂತಂದ್ರೆ ಇಲ್ಲಿ ನೋಡಿ ಜಾಸ್ತಿ ಗೌರ್ಮೆಂಟ್ ಲ್ಯಾಂಡ್ ಇಲ್ಲ, ಪ್ರೈವೇಟ್ ಲ್ಯಾಂಡ್ ಜಾಸ್ತಿ ಇದೆ. You have to purchase every land, you have to purchase every land, number one. And it is lengthy. Hundred kilometers ಅಂದ್ರೆ ಇದು ರೋಡ್ ಕಂಪ್ಲೀಟ್ ಆಗಲ್ಲ, ಇನ್ನು ಮುಂದೆ ಇದೆ. I am talking about only hundred kilometers. Okay, it is lengthy. ಹಿಂಗಳಿಂದ ನೀವು ಸುತ್ತಾರ್ಕೊಂಡ್ ಬರೋದಕ್ಕೆ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಇಪ್ಪತ್ತೈದು ಕಿಲೋಮೀಟರ್ ಎಕ್ಸ್ಟ್ರಾ ಅದು, ಮತ್ತೆ ಇಪ್ಪತ್ತೈದು ಕಿಲೋಮೀಟರ್ ಅದು ಬೇರೆ, ಅದನ್ನ ಆಮೇಲೆ ಮಾತಾಡೋಣ, ಈಗ ಬೇಡ. ಓಕೆ, ರೈಟ್. ಜಾಸ್ತಿ ಪ್ರೈವೇಟ್ ಲ್ಯಾಂಡ್ ಇದೆ, you have to purchase that. And this is a fertile land, people are getting two to three crops per annum. ನೋಡಿದ್ರೆ ಬಿಜಾಪುರ ಬಾಗಲಕೋಟೆಲ್ಲೆಲ್ಲ ನೋಡಿ ಸ್ವಲ್ಪ ಗದ್ದೆಗಳು, ತೋಟಗಳು ಜಾಸ್ತಿ, ಅದ್ರಲ್ಲಿ ಹಣ್ಣು ಬೆಳೆಯೋದು ಜಾಸ್ತಿ, ಆ ತರ ಅಲ್ಲೆಲ್ಲ ಫುಲ್ ಡಿಮ್ಯಾಂಡ್. ಅಲ್ಲಿ ಮುಧೋಳ್ ಗಿದೋಳ ಅಲ್ಲೆಲ್ಲ ಏನಪ್ಪಾ ಅಂತಂದ್ರೆ ಆ, ಅಲ್ಲಿ ದ್ರಾಕ್ಷಿ ಹಣ್ಣು ಅವೆಲ್ಲ ಬೆಳಿತಕ್ಕಂಥದ್ದು ಜಾಸ್ತಿ. ಆಗ ಇಲ್ಲಿ ಎರಡು ಮೂರು ಬೆಳೆ ತೆಗಿತಾರೆ ಅವರು, ಆ ಬೆಳೆ ತೆಗಿತಕ್ಕಂಥ ಲ್ಯಾಂಡ್ ಅದ, ಅದು ಒಂದ್ ಕಡೆ. ಇನ್ನೊಂದ್ ಕಡೆ ಮರಗಳು ಜಾಸ್ತಿ ಅವು, ಎಲ್ಲ ಮರಗಳನ್ನು ಕಡಿಬೇಕು. ಹೀಗಾಗಿ ನೀವೇನ್ ಮಾಡಿದ್ರಿ, ಇಲ್ಲಿ ಪ್ಲಾನ್ ಮಾಡಿದ್ರಿ. ಮತ್ತೆ ಅಲ್ಲೊಂದು ಅಲ್ಲೊಂದು ಅನ್ನೆಸೆಸರಿ ಬ್ರಿಡ್ಜ್ ಬರ್ತಾವ, ಅವು ಕಟ್ಬೇಕು. ಇಲ್ಲಿ ಏನಿಲ್ಲ, ಬ್ರಿಡ್ಜ್ ಅಂದ್ರೆ ಅಲ್ಲಿಗೆ ಸ್ಟ್ರಕ್ ಆಗುತ್ತದ, ಮತ್ತೆ ಅಲ್ಲಿ ಒಂದ್ ಮೂರ್ನಾಲ್ಕು ಕೋಟಿ ಎಕ್ಸ್ಟ್ರಾ.
ಹೌದಾ? ಸಣ್ಣ ಸಣ್ಣ ಬ್ರಿಡ್ಜ್ ಅಂದ್ರು ನಾಲ್ಕು ಕೋಟಿ ಆಗುತ್ತೆ. ಸುಮ್ಮನೆ ಏನಿಲ್ಲ, ನಾಲ್ಕೇ ಪಿಲ್ಲರ್ ಇಟ್ರೆ. ಹೌದಾ? ಏನ್ ಮಾಡ್ಬೇಕು ಇದಕ್ಕೆ? So what we need to do, how you are going to do it? ಈಗ ಏನ್ ಮಾಡ್ಬೇಕು ನೀವು? You have to persuade. ನೀವು ಪರ್ಸುಯೇಟ್ ಮಾಡ್ಬೇಕು. ಯಾರನ್ನ? ಮಂತ್ರಿನ ಪರ್ಸುಯೇಟ್ ಮಾಡ್ಬೇಕು. ಏನಂತ ಪರ್ಸುಯೇಟ್ ಮಾಡ್ತೀರಿ? ಓಕೆ, ಏನಂತ ಪರ್ಸುಯೇಟ್ ಮಾಡ್ತೀರಿ? ನಂಬರ್ ಒನ್ ಸ್ಟ್ರಾಟಜಿ ಇದೆ ಇಲ್ಲಿ, ಹೇಳ್ಬೇಕು ಅವನಿಗೆ ತಾರ್ಕಿಕ ಮನವಿ, facts, evidence, message have to give him. ಸತ್ಯ ಹೇಳ್ಬೇಕು ಅವನಿಗೆ. Sir, this is a government land, this is a private land, we have to purchase like this, and government is going to spend more than sixty crores here, and also twenty-five kilometers, it is a long twenty-five kilometers into twenty ಅಂತಂತಂದ್ರೆ ಜಾಸ್ತಿ ಆಯ್ತು, ಅಂದ್ರೆ ನೂರು ಕೋಟಿ ಜಾಸ್ತಿ ಆಗುತ್ತೆ ಸರ್ ಇಲ್ಲಿ. ಮಂತ್ರಿಗಳು ಏನ್ ಅನ್ಬೋದು ಹೇಳಿ ನೋಡಮ್ಮ ಆ ಮಾತಿಗೆ. ಏನ್ ನಿಮ್ ಮನೆಯಿಂದ ಕೊಡ್ತೀಯ ಅಂತ ಕೇಳ್ತಾನ ಅವ. ಮನೆಯಿಂದ ಕೊಡ್ತೇನಪ್ಪ, ನೂರು ಕೋಟಿ ಬಿಟ್ಟು ಇನ್ನೂರು ಕೋಟಿ ಆಗ್ಲಿ, ನಾನು ಅಪ್ರೂವಲ್ ಮಾಡಿಸ್ಕೊಂಬರ್ತೀನಿ ಮೇಲಿನಿಂದ, ಮಾಡೋದೇನಂತ. ಅವಾಗ ಎಮೋಷನಲ್ ಆಗಿ ಹೇಳ್ಬೇಕು ಏನಂತ, ಸರ್ ಹಾ there is agriculture land sir, and there are many trees we need to cut down, and the farmers, they are getting two to three crops per annum, they are not ready to give the lands. If we pull the lands from them, okay, their their life will be in trouble. Okay, it's not good to pull the land from the farmers forcibly. ಅವನೇಂತಾನ, ಏ ಪರಿಹಾರ ಕೊಡ್ರಿ, ನಷ್ಟ ಪರಿಹಾರ ಕೊಡ್ರಿ, ಕೊಡ್ರಿ ಎಕರೆಗೆ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ. ಅವನೇಂತ ಮಂತ್ರಿ ಅವ, ಸೊಕ್ಕು ಮೈಯಿಂದ ಅಲ್ವರಿ ಹೇಳ್ತಾನ. ಮೂರನೇದು ಯಾವುದು? ಸ್ಕೇರ್ ಫ್ಯಾಕ್ಟರ್. ಇದಕ್ಕೆ ಬಗ್ಗೋರು ಬಗ್ತಾರ, ಬಗ್ಲಿಲ್ಲ ಅಂತ ಸ್ಕೇರ್ ಫ್ಯಾಕ್ಟರ್ ಏನಂತ ಹೇಳ್ಬೇಕು? ಭಯ ಹೆಂಗ್ ಗೊತ್ತ ಸರ, ನೋಡ್ರಿ ನೀವು ಮಂತ್ರಿ ಇದೀರಿ, ನಾಳೆ ಮುಂದೆ ನೀವು ಉಪ ಮುಖ್ಯಮಂತ್ರಿ ಆಗೋರಿದ್ದೀರಿ, ಹೌದಲ್ಲ? ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋರಿದ್ದೀರಿ ನೀವು. ಆ ಒಂದು ವೇಳೆ ನಿಮ್ಮ ಹೊಲ ಬರೋ ಜಾಗದಲ್ಲೇ ಈ ಹೈವೇ ಮಾಡಿಸ್ತಾರೆ ಅನ್ನೋದು ಏನಾದ್ರು ಗೊತ್ತಾಯ್ತು ಅಂತಂದ್ರೆ, ಮೀಡಿಯಾಕ್ ಹೋಯ್ತು ಅಂತಂದ್ರೆ, ಅಪೋಸಿಷನ್ ಲೀಡರ್ ಗೊತ್ತಾಯ್ತು ಅಂತಂದ್ರೆ, ನಿಮ್ಮ ರಾಜಕೀಯ ಜೀವನ ಕೊಲಾಪ್ಸ್ ಆಗ್ತದೆ. There will be a big threat to your political life. It is a big threat to your political life. Think once. Number one. ಒಂದ್ ವೇಳೆ ರೈತರೆಲ್ಲರೂ ರೊಚ್ಚಿಗೆದ್ರೆ, ಭೂಮಿ ಕೊಡಲ್ಲಂತೆ ಹೋರಾಟ ಕೇಳಿದ್ರೆ, ಪರಿಸರ ಪ್ರೇಮಿಗಳು ಬಂದು ಗಿಡಗಳು ಕಟ್ ಮಾಡ್ಬೇಡ್ರ ಅಂತಂದ್ರೆ, ಭಯ ಹೋಗ್ಸೋದಪ್ಪ ಅವನಿಗೆ. ಮೀಡಿಯಾದಾಗೆಲ್ಲ ಚರ್ಚೆ ಆಯ್ತಂದ್ರೆ, ಇದೆಲ್ಲ ಬಂತಂದ್ರೆ, ನೋಡ್ರಿ ಸರ್ ಯೋಚನೆ ಮಾಡ್ರಿ, ಮುಖ್ಯಮಂತ್ರಿ ಆಗೋರಿದ್ರಿ, ಒಂದ್ ನಾಲ್ಕುನೂರು ಕೋಟಿ ರೂಪಾಯಿ ಆಸ್ತಿ ಸಲುವಾಗಿ, ಹೌದು ಮುಖ್ಯಮಂತ್ರಿ ಆದ್ರೆ ನಾವು ನಲವತ್ತು ಸಾವಿರ ಕೋಟಿ ಹೊಡಿಬೋದು, ಇದೇನಲ್ಲ ಏನ್ ನೋಡ್ರಿ, ಹ ಭಯ ಹುಟ್ಸೋದು. ಅವನೇಂತಾನೆ, ಏ ಅದಕ್ಕೂ ಮೀರಿ ಯಾವನ್ರಿ ಮಾಡೋದು ಕರ್ರಿ ಇಲ್ಲಿ, ಯಾವನವ್ನ ಭೂಮಿ ಕೊಡೋದಲ್ಲ ಅಂತ ಕರ್ರಿ ಇಲ್ಲಿ, ಯಾವನವ್ನ ಮೀಡಿಯಾದವ್ನು ಬರೋದು ಕರ್ರಿ. ಅಹಂಕಾರ ಹದ್ದು ಮೀರಿದಾಗ ಅವ್ನು ಏನ್ ಮಾತಾಡ್ತಾನಂತಾನೆ ಗೊತ್ತಿರೋದು ಅವನಿಗೆ, ಹಂಗ ಮಾತಾಡ್ತಿರ್ತಾರ ಅವ್ರು. ಅವಾಗ ಏನ್ ಮಾಡ್ಬೇಕು? Then we need to bring another one strategy ಇದೆ. ಯಾವ್ದು ಸ್ಟ್ರಾಟಜಿ ಅದು? ಪನಿಷ್ಮೆಂಟು, ರೀಇನ್ಫೋರ್ಸ್ಮೆಂಟು, ಪನಿಷ್ಮೆಂಟ್. ಅಂತ ಏನ್ ಮಾಡ್ಬೇಕು ಪನಿಷ್ಮೆಂಟು? ಸಿಂಪಲ್, ಹೌದಾ? ಅದನ್ನ ಮೀಡಿಯಾ ಕ್ಲಿಕ್ ಮಾಡ್ಬೇಕು.
ಹಿಂಗ್ ಹೈವೇ ಸ್ಯಾಂಕ್ಷನ್ ಆಗ್ಯದ ಅಂತೇಳಿ ಅಲ್ಲೆಲ್ಲ ಜನ ಎಲ್ಲ ರೊಚ್ಚಿಗೆದ್ದಾತ. ಇಲ್ಲ ಅದನ್ನ ಅಪೋಸಿಷನ್ ಲೀಡರ್ಗಳಿಗೆ ಈಗ ಸ್ಟ್ರಾಟಜಿ, ಬೇರೆ ದಾರಿ ಇಲ್ಲ, ಬೇರೆ ದಾರಿ ಇಲ್ಲ, we have to convince, ಅವನ್ನ ಪರ್ಸುಯೇಟ್ ಮಾಡ್ಬೇಕು, ಸರ್ಕಾರಕ್ಕೆ ಒಳ್ಳೇದಾಗಬೇಕು. ಒಂದು ಸುಳ್ಳು ಹೇಳಿದ್ರೆ ತಪ್ಪಿಲ್ಲ, ಹೌದಲ್ರಿ? ನಾವು ನೋಡ್ರಿ, ಧರ್ಮವನ್ನು ಉಳಿಸುವುದಕ್ಕಾಗಿ ಅಧರ್ಮವನ್ನು ಮಾಡುವುದು ಕೂಡ ಧರ್ಮವೇ. ಧರ್ಮವನ್ನು ಉಳಿಸುವುದಕ್ಕಾಗಿ ಅಧರ್ಮವನ್ನು ಮಾಡುವುದು ಕೂಡ ಧರ್ಮವೇ. ಧರ್ಮ ಅಂದ್ರೆ ಏನು? ಡ್ಯೂಟಿ, ರೈಚಸ್ನೆಸ್. ಸರಿಯಾದ ಒಂದು ಸರಿಯಾದ ಕೆಲಸವನ್ನ ನಾವು ಉಳಿಸ್ಬೇಕಂತಂದ್ರೆ ತಪ್ಪು ಕೆಲಸ ಮಾಡಿದ್ರು ಕೂಡ ತಪ್ಪಲ್ಲ ಅಂತ ಹೇಳ್ತಾನೆ. ಕಾನೂನು ಉಲ್ಲಂಘನೆ ಮಾಡಬಾರ್ದ, ಕಾನೂನು ಉಲ್ಲಂಘನೆ ಮಾಡಬಾರ್ದು, ಮಾಡ್ಲಾರ್ದಂಗೆ ಮಾಡ್ಬೇಕು. ವಿಸಲ್ ಬ್ಲೋಯಿಂಗ್ ಅಂತ ಹೇಳ್ತಾರೆ ಇನ್ನೊಂದು, there is an option. Whistle blowing ಅಂದ್ರೆ ಏನು? ಒಳಗಡೆ ಇದ್ದು ಮಾಹಿತಿಯನ್ನ ಹೊರಗಡೆ ಹಂಚುವಂಥದ್ದು. So by doing all these things we can persuade ಮಾಡ್ಬೋದು, ಪರ್ಸುಯೇಟ್ ಮಾಡ್ಬೋದ್ರಿ. ಆ by doing all these things also we can persuade. ಹಿಂಗಾಗುತ್ತೆ. ಇದು ಕೇಸ್ ಸ್ಟಡಿ ಬಂದಿದೆ already U P S C ಅಲ್ಲಿ. ಆನ್ಸರ್ ಹೆಂಗ್ ಬರಿಬೇಕಂತ ಗೊತ್ತಿಲ್ಲ, ಈಗ ನೀವು ನೋಡಿದ್ರಿ ಈ ಕೇಸ್ ಸ್ಟಡಿ ಬಂತಂದ್ರೆ ಆನ್ಸರ್ ಬರಿಬೋದಲ್ಲ. So we can write down it is related to changing the attitude of that minister. To change that attitude what we need to do, we need to do that. ನಾವೇನ್ ಮಾಡ್ಬೇಕೀಗ ಅವನ ಆಟಿಟ್ಯೂಡ್ ಚೇಂಜ್ ಮಾಡಕ್ಕೆ we have to persuade him, ಅವನನ್ನ ಮನವೊಲಿಸ್ಬೇಕು. ಓಕೆ, this ಏನದು ಮನವೊಲಿಸುವಿಕೆಗೆ ಇರುವಂತಹ ಅಂಶಗಳು.